ಹದಿಮೂರು ಹದಿನೇಳು ಮೂರು ಎಪ್ಪತ್ತೈದರಲ್ಲಿ ಜನನ ಆಗಿ ಬರೀ ಆರು ತಿಂಗಳು ವಯಸ್ಸಿದ್ದಾಗಲೇ ಅವರು ತೆರೆ ಮೇಲೆ ಕಂಡು ಬಾಲಕನಾಗಿ ಸುಮಾರು ಹದಿನಾಲ್ಕು ಬಾಲ ಕಲಾವಿದನಾಗಿ ಸುಮಾರು ಹದಿನಾಲ್ಕು ಚಿತ್ರಗಳು, ನಾಯಕ ನಟನಾಗಿ ನಲವತ್ಮೂರಕ್ಕೂ ಹೆಚ್ಚು ಚಿತ್ರಗಳನ್ನು ಅಭಿನಯಿಸಿ ಏಳು ಕೋಟಿ ಕನ್ನಡಿಗರ ಮನದಲ್ಲಿ ಅವರು ಸದಾ ನೆನೆಸ್ಕೊಳ್ಳುವಂತಹ ಉತ್ತುಂಗಕ್ಕೆ ನಮ್ಮ ಪುನೀತ್ ಏರಿದ್ರು. ಅವರು ಪುನೀತ್ ಅಂದ ತಕ್ಷಣ ಪವರ್ ಸ್ಟಾರ್ ಅಂತ ಆ ಒಂದು ಬಿರುದನ್ನ ಪಡೆದವರು. ನಮ್ಮ ಎಲ್ಲ ಅಭಿಮಾನಿಗಳು ನಾವೆಲ್ಲರೂ ಸೇರ್ಕೊಂಡು ಅವರನ್ನ ಪ್ರೀತಿಯಿಂದ ಅಪ್ಪು ಅಂತ ಕರಿತಾ ಇದ್ದೀವಿ. ಯಾಕೋ ನಮ್ಮ ಪ್ರೀತಿ ಜಾಸ್ತಿ ಆಗ್ಬಿಟ್ಟು ಅವರು ದೇವರ ಹತ್ರ ಬೇಗ ಕರ್ಕೊಂಡ್ಬಿಟ್ರು. ನಲವತ್ತಾರು ವಯಸ್ಸಕ್ಕೆ ತನ್ನ ಜೀವನವನ್ನ ಅಂತ್ಯ ಮಾಡಿಕೊಂಡ್ರು. ಅವರು ಸುಮಾರು ಸಮಾಜ ಸೇವೆ ಗೊತ್ತಿಲ್ಲದಂತಹ ಯಾವ ಆಚೆ ಬರದೆ ಸಮಾಜ ಸೇವೆಗಳನ್ನ ಮಾಡಿ ಒಳ್ಳೆಯ ಹೆಸರು ಗಳಿಸ್ಕೊಂಡ್ರು. ಅವರು ಮೈಸೂರಲ್ಲಿ.
ನ್ಯಾಯಾಧೀಶರಾಗಿದ್ದಾಗ ಅವರು ದಕ್ಷತೆಗೆ ಒಂದು ಅಪಾರವಾದ ಉದಾಹರಣೆಯಾಗಿದ್ದರು. ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವು ಆ ದಕ್ಷತೆಯನ್ನು ಎಲ್ಲೆಡೆ ಎದುರು ಕಾಣ್ತಾ ಇದ್ದೀವಿ. ಬೇಕಪ್ಪ ಅಂತ ದಕ್ಷತೆ ಬೇಕಪ್ಪ ಅಂತ ನಾವು ಆಲೋಚನೆಯಲ್ಲಿದ್ದೀವಿ. ಅದೇ ರೀತಿ ಶ್ರೀ ರಂಗೇಗೌಡರು ಮುಖ್ಯ ದಂಡಾಧಿಕಾರಿಗಳು, ಯಂಗ್ ಆಕ್ಟರ್ ಶ್ರೀ ಯೋಗೇಶ್ ಶಂಕರ್ ನಾರಾಯಣ್ ಅವರು, welcome to you. ನಮ್ಮ ಯುವ ವಕೀಲರ ಸಾಹಿತ್ಯ ಕೂಟದ ಅಧ್ಯಕ್ಷ ಶ್ರೀ ಮಂಜುನಾಥ್ ಗೌಡರು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಶ್ರೀ ಪ್ರವೀಣ್ ಗೌಡರು ನಮ್ಮ ಪದಾಧಿಕಾರಿ ಪ್ರಧಾನ ಕಾರ್ಯದರ್ಶಿಗಳು, ಗಿರೀಶ್ ಕುಮಾರ್ ಉಪಾಧ್ಯಕ್ಷರು, ಶ್ವೇತಾ ರವಿಶಂಕರ್ ಅವರು ಖಜಾಂಚಿಯವರು, ಆನಂದ್ ಪ್ರಧಾನ ಕಾರ್ಯದರ್ಶಿಯವರು, ಹರೀಶ್ ಖಜಾಂಚಿಯವರು, ನಮ್ಮ ಸಾಹಿತ್ಯ ಕೂಟದ ಎಲ್ಲ ಕಾರ್ಯಕಾರಿ ಮಂಡಳಿ ಸದಸ್ಯರು, ಬೆಂಗಳೂರು ವಕೀಲರ ಸಂಘದ ಕಾರ್ಯಕಾರಿ ಮಂಡಳಿ ಸದಸ್ಯರು, ಉಪಾಧ್ಯಕ್ಷರಾದ ಶ್ರೀ ಶಿವಶಂಕರ್ ಅವರು, ನಮ್ಮ ಜಂಟಿ ಕಾರ್ಯದರ್ಶಿಯಾದ ಶ್ರೀ ಪ್ರಸನ್ನ ಅವರು, ಎಲ್ಲ ವಕೀಲ ಮಿತ್ರರೇ, ನಮಗೆ ಈ ಒಂದು ಮನರಂಜನೆ ತರುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಲವಾರು ಈ ಬಗ್ಗೆ ನಡಿಬೇಕು ಅಂತ ನಮ್ಮ ಇಚ್ಛೆ ಇದೆ. ನಾವೆಲ್ಲರೂ ಸಹ ಸ್ವಲ್ಪ ಕೋರ್ಟಿಂದ ಆಚೆ ಬಂದು ಮನರಂಜನೆಯಲ್ಲಿ ಪಾಲ್ಗೊಳ್ಬೇಕು. ಇವತ್ತು ಅಪ್ಪು ಅವರ ನಮನದ ದಿನ, ಒಳ್ಳೆಯ ದಿನ. ನಾವು ಅಪ್ಪು ಅವರಲ್ಲಿ ಕಾಣ್ತಾ ಇದ್ದಿದ್ದೇನು, ಅಪಾರವಾದ ದಕ್ಷತೆ ಹಾಗೂ ಸಹೃದಯತೆ. ಈ ದಕ್ಷತೆ ಸಹೃದಯತೆ ನಮ್ಮೆಲ್ಲರಲ್ಲೂ ಇನ್ನಷ್ಟು ಹೆಚ್ಚು ಮೂಡಲಿ, ನಮ್ಮ ಎಲ್ಲ ವ್ಯವಸ್ಥೆಗಳಲ್ಲೂ ಈ ದಕ್ಷತೆಯನ್ನು ಮೂಡಲಿ ಅಂತ ಹೇಳ್ತಾ ನಾವೆಲ್ಲರೂ ಸೇರಿ ಈ ದಿನ ಇಂತಹ ಒಳ್ಳೆಯ ಸಮಾರಂಭಕ್ಕೆ ಒಂದಾಗಿದ್ದೀವಿ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ಅದರಲ್ಲೂ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಈಗಾಗಲೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಭಾರಿ ಸೊಗಸಾಗಿ ಈ ನಾಡು ಕಂಡಂತಹ ನಟ ಸಾರ್ವಭೌಮರ ಸುಪುತ್ರರಾಗಿ ದೊಡ್ಡ ಮನೆಯಲ್ಲಿ ಹುಟ್ಟಿ ಬಹಳಷ್ಟು ಸರಳತೆಯಿಂದ ಮೆರೆದಂತಹ ಅಪ್ಪು ಅವರ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಮಾತಾಡಿದ್ದಾರೆ. ನಾನು ಈ ಕಾರ್ಯಕ್ರಮದಲ್ಲಿ ಕೊನೆಯ ಭಾಷಣಕಾರರಾಗಿ, ಒಂಬತ್ತನೇ ಭಾಷಣಕಾರರಾಗಿ ಬಂದಿದ್ದೀನಿ. ಈಗ ಈ ಮೇಧಾವಿಗಳ ಮುಂದೆ ನಾನು ಏನ್ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ನನ್ನ ಬತ್ತಳಿಕೆ ಎಲ್ಲ ವಿಚಾರಗಳನ್ನ ಈ ಗಣ್ಯರೆಲ್ಲ ವಿಚಾರ ತಿಳಿಸ್ಬಿಟ್ಟಿದ್ದಾರೆ. ಸ್ವಾಮಿ ವಿವೇಕಾನಂದ ಮಾತು ಹೇಳ್ತಾರೆ, ನೀನು ಈ ಪ್ರಪಂಚಕ್ಕೆ ಬಂದಿದ್ದೀಯಾ, ನಿನ್ನ ಹಿಂದೆ ಏನಾದರೂ ಒಂದು ಗುರುತು ಬಿಡು, ಹಾಗೆ ಬೆಳೆದಿದ್ದರೆ ನಿನಗೂ ಮತ್ತು ನಿರ್ಜೀವರಿಗೆ ಏನು ವ್ಯತ್ಯಾಸ ಅಂತೇಳಿ. ಅದೇ ರೀತಿ ನಮ್ಮ ದೊಡ್ಡ ಕುಟುಂಬದಲ್ಲಿ ಹುಟ್ಟು ಸಹ ಅಪ್ಪು ಅವರು ಅವರ ಊರಿನಲ್ಲೂ ಸಹ ಇವತ್ತು ನಾವು ಈ ಕಾರ್ಯಕ್ರಮಗಳು ಮಾಡ್ತಾ ಇದೀವಿ ಅಂತಂದ್ರೆ ಒಂದೇ ವಿಚಾರ, ಕನ್ನಡ ನಾಡು ನುಡಿ ಜಲ ವಿಚಾರ ಬಂದಾಗ ಆ ಕುಟುಂಬ ಯಾವಾಗಲೂ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇತ್ತು. ಏನು ನಟ ಸಾರ್ವಭೌಮ ಅವರು ಅವತ್ತು ಮುಂಚೂಣಿಯಲ್ಲಿ ಕೆಲಸ ಮಾಡಿದ್ರು, ಆ ಒಂದು ಕೆಲಸವನ್ನ ನಮ್ಮ ಅಪ್ಪು ಅವರು ಮುಂದುವರ್ಸ್ಕೊಂಡ್ ಬಂದ್ರು. ಅಕಾಲಿಕ ಮರಣ ಹೊಂದಿದ ಮೇಲೆ ಅವರ ಏನೇನು ಈ ಕೆಲಸ ಕೆಲಸ ಕಾರ್ಯಗಳು ಮಾಡಿದ್ರು, ಅವರು ಬಡವರ ಬಗ್ಗೆ ಇರ್ಬೋದು, ಇನ್ನೊಂದು ಇರ್ಬೋದು, ಆಶ್ರಮಗಳಿರ್ಬೋದು, ಬಹಳಷ್ಟು ತೆರೆಮರೆಯಲ್ಲಿ ಕಾರ್ಯಕ್ರಮಗಳು ಮಾಡಿ ಮುನ್ನಡೆ ಬಂದಂತ ಬಂದಂತವರು. ಈಗ ಗೊತ್ತಿದೆ, ನಟರು ನಟರು ಯಾರು ನಮ್ಗೆ ಸಿಗಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇನ್ನಷ್ಟು ನೆರವು ನೀಡಬೇಕು, ಈ ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅವರ ಮನೆಯವರನ್ನ ಆಹ್ವಾನ ಮಾಡಿದ್ವಿ. ಅವರ ಹಿರಿಯಕ್ಕ ಮತ್ತೆ ಬಾವ ಅವರು ಈ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತೇಳಿ ಅವ್ರು ಹೇಳಿದ್ರು. ಕಾರಣಾಂತರಗಳಿಂದ ಇವತ್ತು ಅವರ ಕುಟುಂಬದಲ್ಲಿ ಇವತ್ತೊಂದು ಫಿಲಂ ರಿಲೀಸ್ ಆಗ್ತಾ ಇದೆ, ನಿಮ್ಮಿಯ ಬನದ ಮೇಲೆ ಅನ್ನೋ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇರೋ ಕಾರಣದಿಂದ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರಕ್ಕಾಗ್ಲಿಲ್ಲ. ಆ ಒಂದು ಕುಟುಂಬ ಸದಾ ನಮ್ಮ ಕನ್ನಡ ನಾಡು ನುಡಿ ವಿಚಾರದಲ್ಲಿ ಯಾವಾಗಲೂ ಸದಾ ನಮ್ಮ ಈ- ಈ- ಈ ನಾಡಿಗೆ ಬಹಳಷ್ಟು ಅವರ ಕೊಡುಗೆಯನ್ನು ನೀಡಿದ್ದಾರೆ. ಈಗ ಹೆಚ್ಚಿಗೆ ಅವರ ವಿಚಾರವನ್ನ ಎಲ್ಲ ಗೌರವಾನ್ವಿತರು ಮಾತಾಡೋದ್ರಿಂದ ನಮ್ಮ ಕಲಾವಿದರು ಈಗಾಗಲೇ ಸುಮಾರು ಎರಡು ಗಂಟೆ.